ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಹರಳೆಣ್ಣೆಯ ಪ್ರಯೋಗದಿಂದ ಹೊಟ್ಟೆ ಶುದ್ಧೀಕರಣವನ್ನು ಮಾಡಿಕೊಳ್ಳೋದು ಹೇಗೆ, ಎರಡು ಚಮಚ ಹರಳೆಣ್ಣೆಯಿಂದ ನಮ್ಮ ಕರುಳಿನ ಪ್ರತಿಯೊಂದು ಆ ಒಂದು ಭಾಗವನ್ನು ಕೂಡ ನಾವು ಸ್ವಚ್ಛಗೊಳಿಸ್ಕೊಳ್ಬೋದು. ಹರಳೆಣ್ಣೆ ಇದೊಂದು ಮೃದು ವಿರೇಚನ. ವಾತ ಪ್ರಕೃತಿ ಇರ್ತಕ್ಕಂಥವ್ರು, ಪಿತ್ತ ಪ್ರಕೃತಿ ಇರ್ತಕ್ಕಂಥವ್ರು, ಕಫ ಪ್ರಕೃತಿ ಇರ್ತಕ್ಕಂಥವ್ರು ಇದರ ಪ್ರಯೋಗವನ್ನು ಮಾಡ್ಬೋದು. ಕೆಲವೊಂದಿಷ್ಟು ವಿರೇಚಕ ಔಷಧಿಗಳನ್ನು ಪಿತ್ತ ಪ್ರಕೃತಿ ಇರ್ತಕ್ಕಂಥವ್ರು ಮಾಡಲಿಕ್ಕಾಗಲ್ಲ, ಕೆಲವೊಂದಿಷ್ಟು ವಿರೇಚಕ ಔಷಧಿಗಳನ್ನು ವಾತ ಪ್ರಕೃತಿ ಇರ್ತಕ್ಕಂಥವ್ರು ಮಾಡಲಿಕ್ಕಾಗಲ್ಲ, ಕೆಲವೊಂದಿಷ್ಟನ್ನ ಕಫ ಇರ್ತಕ್ಕಂಥವ್ರು ಮಾಡಲಿಕ್ಕಾಗೋದಿಲ್ಲ. ಆದರೆ ಈ ಒಂದು ಹರಳೆಣ್ಣೆ ತ್ರಿದೋಷ ಶಾಮಕವಾಗಿರುವ ಒಂದು ಶಕ್ತಿ ಇದೆ ಇದರಲ್ಲಿ. ಅದಕ್ಕೆ ನಿಮ್ಮದು ವಾತ ಪ್ರಕೋಪನೇ ಇರಲಿ, ಪಿತ್ತ ಪ್ರಕೋಪನೇ ಇರಲಿ, ಕಫ ಪ್ರಕೋಪನೇ ಇರಲಿ, ವಾತ ಪ್ರಕೃತಿ ಯಾರು ಇರಲಿ, ಪಿತ್ತ ಪ್ರಕೃತಿ ಯಾರು ಇರಲಿ, ಕಫ ಪ್ರಕೃತಿ ಯಾರು ಇರಲಿ, ಆ ಪ್ರಕೋಪ ಇರಲಿ, ಅದು ಪ್ರಕೃತಿ ಯಾವುದೇ ಇರಲಿ, ಆ ಒಂದು ಸಮಸ್ಯೆಗೆ ಮೂಲ ಕಾರಣ, ಎಲ್ಲ ಸಮಸ್ಯೆಗಳ ಮೂಲ ಕಾರಣವಾಗಿರ್ತಕ್ಕಂಥ ಮಲಬದ್ಧತೆ ನಿವಾರಣೆ ಮಾಡಿಕೊಳ್ಳಿಕ್ಕೆ ಹರಳೆಣ್ಣೆ the best cleansing agent ಅಂತ ನಾವು ಕರಿಬೋದು. ಕರುಳಿನ ಭಾಗವನ್ನು ಸ್ವಚ್ಛಗೊಳಿಸುವ ಅದ್ಭುತ ಶಕ್ತಿ ಇದರಲ್ಲಿ ನಾವು ಕಾಣಬಹುದು. ಹಾಗೆ ಕರುಳು ಸ್ವಚ್ಛ ಆಯಿತು ಅಂತೇಳಿದ್ರೆ ನಮ್ಮ ಶರೀರದಲ್ಲಿ ಮಲವಿಕಾರಗಳಾಗೋದಿಲ್ಲ. ಮಲವಿಕಾರಗಳಾಗಲಿಲ್ಲ ಅಂತೇಳಿದ್ರೆ ದೋಷ ವಿಕಾರಗಳಾಗೋದಿಲ್ಲ. ದೋಷ ವಿಕಾರಗಳಾಗಲಿಲ್ಲ ಅಂದರೆ ನಮಗೆ ರೋಗಗಳೇ ಬರೋದಿಲ್ಲ. B P, sugar, cholesterol, arthritis, ಆಮೇಲೆ ಹಾರ್ಮೋನ್ಸ್ಗಳ ಹಲವಾರು ಸಮಸ್ಯೆಗಳು, ನರ ದೌರ್ಬಲ್ಯತೆಗಳು, ಕ್ಯಾನ್ಸರ್ ಅಂತ ಮಾರಣಾಂತಿಕ ಸಮಸ್ಯೆಗಳು ಕೂಡ ಬರೋದು ಯಾವುದರಿಂದ? ಮಲಬದ್ಧತೆಯಿಂದ. ಲಿವರ್ ಸಿರೋಸಿಸ್ ಅಂತಾರೆ, ಲಿವರ್ ಕ್ಯಾನ್ಸರ್ ಅಂತಾರೆ, ಕಿಡ್ನಿ ಫೇಲ್ಯೂರ್ ಅಂತಾರೆ, ಹಾರ್ಟ್ ಅಟ್ಯಾಕು, ಶ್ವಾಸಕೋಶದ ಸಮಸ್ಯೆಗಳು, ಮಾನಸಿಕ ರೋಗಗಳು, ಇವೆಲ್ಲ ಯಾಕೆ ಬರ್ತವೆ? ಆ ಮಲಬದ್ಧತೆ ಕಾರಣದಿಂದಲೇ ಇವು ಬರ್ತವೆ. ಎಲ್ಲ ಕಾಯಿಲೆಗಳಿಗೂ ನಾವು ಮೊದಲು ಏನು ಹೇಳ್ತೇವೆ ಅಂದರೆ ಅಜೀರ್ಣ, ಮಲಬದ್ಧತೆ ಅಂತಕ್ಕಂಥ ಕಾರಣವನ್ನು ಹೇಳ್ತೇವೆ. ಯಾಕಂದರೆ ಸರ್ವ ರೋಗಗಳಿಗೂ ಮೂಲ ಕಾರಣ ಮಲಬದ್ಧತೆ. ಯಾರ ಹೊಟ್ಟೆ ಸ್ವಚ್ಛವಾಗಿರ್ತದೆ ಅವರ ಶರೀರದಲ್ಲಿ ಸಪ್ತಧಾತುಗಳು ಸ್ವಚ್ಛವಾಗಿರ್ತವೆ, ಮೂರು ದೋಷಗಳು ಸಮತೋಲನವಾಗಿರ್ತವೆ, ಅಗ್ನಿ ಬಲಿಷ್ಠವಾಗಿರ್ತದೆ. ಯಾರಲ್ಲಿ ಅಗ್ನಿ ಸಮಾಗ್ನಿಯಾಗಿರ್ತದೆ, ಧಾತುಗಳು ಸ್ವಶಕ್ತವಾಗಿ ಸ್ವಚ್ಛವಾಗಿರ್ತವೆ, ಹಾಗೂ ಇಂದ್ರಿಯಗಳು ಪ್ರಸನ್ನವಾಗಿರ್ತವೆ, ಹಾಗೂ ಮನಸ್ಸು ಪ್ರಸನ್ನವಾಗಿರುತ್ತೆ, ಅವರು ಪರಿಪೂರ್ಣ ಆರೋಗ್ಯವಂತರು ಅಂತ ಅರ್ಥ.
ಹಾಗೆ ನಮ್ಮ ಇಂದ್ರಿಯಗಳನ್ನು, ನಮ್ಮ ಮನಸ್ಸನ್ನು, ನಮ್ಮ ಶರೀರವನ್ನು ಸ್ವಚ್ಛಗೊಳಿಸುವ ಶಕ್ತಿ ಹರಳೆಣ್ಣೆಗಿದೆ. ಅದಕ್ಕೆ ಈ ಹರಳೆಣ್ಣೆಯನ್ನು ಪ್ರತಿ ವಾರಕ್ಕೆ ಎರಡು ಬಾರಿ ಆದರೂ ನಾವು ಸೇವನೆ ಮಾಡಲೇಬೇಕು. ಹಿಂದಿನ ಜನ ಇದನ್ನು ಸೇವನೆ ಮಾಡ್ತಿದ್ರು, ಈಗ ಅದನ್ನು ಮರ್ತಿದ್ದೇವೆ. ಅದಕ್ಕಿಷ್ಟೆಲ್ಲ ರೋಗಗಳು ಬರ್ತಾ ಇದ್ದಾವೆ. ರೋಗಕ್ಕೆ ಕಾರಣ ಏನು? The accumulation of the foreign matters in the body, it's a main causes of disease ಅಂತ ನ್ಯಾಚುರೋಪತಿನೂ ಹೇಳುತ್ತೆ, ಆಯುರ್ವೇದನೂ ಹೇಳುತ್ತೆ, ಹಾಗೂ ಸಿದ್ಧ ಔಷಧಿ ಪದ್ಧತಿನೂ ಹೇಳುತ್ತೆ, ಹೋಮಿಯೋಪತಿನೂ ಹೇಳುತ್ತೆ, ಯೋಗ ವಿಜ್ಞಾನವೂ ಕೂಡ ಹೇಳುತ್ತೆ. ಇವೆಲ್ಲ ಭಾರತೀಯ ಪರಂಪರೆಯ ಆ ಒಂದು ವೈದ್ಯಿಕ ವಿಜ್ಞಾನಗಳು, ವೈದ್ಯಕೀಯ ವಿಜ್ಞಾನಗಳು. ಈ ವೈದ್ಯಕೀಯ ವಿಜ್ಞಾನಿಗಳೆಲ್ಲ ಒಪ್ಕೊಳ್ತವೆ. ಇವಾಗ ಮಾಡರ್ನ್ ಮೆಡಿಕಲ್ ಸೈನ್ಸು ಕೂಡ ಒಪ್ಕೊಳ್ಳ ಒಪ್ಕೊಳ್ತಾ ಇದೆ. ಈ ಟಾಕ್ಸಿಕ್ ಅಂಶ ಶರೀರದಲ್ಲಿ ಸ್ಟೋರ್ ಆಗೋದೇ ಡಿಸೀಸ್ಗೆ ಮುಖ್ಯ ಕಾರಣ ಅಂಥೇಳಿ ಅದನ್ನ ಎಷ್ಟೋ ವರ್ಷಗಳ ಹಿಂದೆ ನಮ್ಮ ಹಿರಿಯರು ನಮಗೆ ತೋರಿಸ್ಕೊಟ್ಟೋಗಿದ್ದಾರೆ. ಹರಳೆಣ್ಣೆ ಕುಡಿತಾ ಇದ್ರು, ಅದನ್ನು ನಾವು ಮರೆತು ಬಿಟ್ಟಿದ್ದೇವೆ. ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನು ಮರೆತಿದ್ದೇ ಇಷ್ಟೆಲ್ಲ ಸಂಕಷ್ಟಗಳಿಗೆ ಕಾರಣ ಆಗಿದೆ. ಅದಕ್ಕೆ ಹೊಟ್ಟೆ ಸ್ವಚ್ಛವಾಗಿದ್ದರೆ ನಮ್ಮ ಜೀವನದಲ್ಲಿ ರೋಗನೇ ಬರೋದಿಲ್ಲ. ರೋಗನೇ ಬರದಂತಿರೋದೇ ಮುಖ್ಯವಾಗಿರ್ತಕ್ಕಂಥ ಆರೋಗ್ಯದ ಶಕ್ತಿ. ಹಿಂದಿನ ಜನರಿಗೆ ಎಲ್ಲಿ ಆರೋಗ್ಯದ ಸಮಸ್ಯೆ ಬರ್ತದೆ? ನಾನಂತೂ ನನ್ನ ಚಿಕ್ಕ ವಯಸ್ಸಲ್ಲಿ ನೋಡೇ ಇಲ್ಲ. ನಮ್ಮೂರಲ್ಲಿ ಯಾರೋ ಒಬ್ಬರಿಬ್ಬರು, ಅದು ಏನೋ ಜ್ವರ, ಕೆಮ್ಮು, ನೆಗಡಿ ಅಷ್ಟೇ. ಬಿ ಪಿ ನೋಡಿರಲಿಲ್ಲ ನಾನು, ಶುಗರ್ ನೋಡಿರಲಿಲ್ಲ, ಥೈರಾಯ್ಡ್ ಅಂತಕ್ಕಂಥದ್ದು ನೋಡೇ ಇರಲಿಲ್ಲ. ಈಗ ಎಷ್ಟು ಜಾಸ್ತಿ ವರ್ಷ ಅಲ್ಲ, ಈಗ ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಹಳ್ಳಿಗಳು ಆರೋಗ್ಯವಾಗಿದ್ವು. ಯಾಕಂದರೆ ಆ ಒಂದು ಹಿಂದಿನ ಪೂರ್ವಜರ ಪದ್ಧತಿಯನ್ನು ಅವರು ಅಳವಡಿಸ್ಕೊಂಡಿದ್ರು. ಈಗೆಲ್ಲ ಮಾಡರ್ನಿಟಿಯ ಒಂದು ದುಷ್ಪರಿಣಾಮದಲ್ಲಿ ಇವೇನು ಅಂಧಾನುಕರಣೆಯಿಂದ, ಪಾಶ್ಚಿಮಾತ್ಯ ಸಂಸ್ಕೃತದ ಸಂಸ್ಕೃತಿ ಅಂಧಾನುಕರಣೆಯಿಂದ ನಮ್ಮ ಸಂಸ್ಕೃತಿಯನ್ನು ಮರೆತು ಇಷ್ಟೆಲ್ಲ ರೋಗಗಳಿಗೆ ನಾವು ತುತ್ತಾಗ್ತಾ ಇದ್ದೇವೆ. ಮುಖ್ಯವಾಗಿ ವಾತದಿಂದ ಇಪ್ ಎಂಬತ್ತು, ಪಿತ್ತದಿಂದ ಅರವತ್ತು, ಕಫದಿಂದ ಇಪ್ಪತ್ತು ರೋಗಗಳು ಹುಟ್ಕೊಳ್ತವೆ ಅಂತ ಹೇಳ್ತಾರೆ. ಅಂದರೆ ನೂರಕ್ಕೂ ಹೆಚ್ಚು ರೋಗಗಳು ಬರೋದು, ದೊಡ್ಡ ದೊಡ್ಡ ರೋಗಗಳು ಬರೋದು, ಸಾವಿರಾರು ರೋಗಗಳು ಬರಲಿಕ್ಕೆ ಯಾವ ನೂರು ರೋಗಗಳು ಕಾರಣ ಆಗ್ತವೆ ಮತ್ತೆ ಅದರ ಸೈಡ್ ಎಫೆಕ್ಟ್ ಆಗಿ. ಈಗ ಉದಾಹರಣೆಗೆ ಏನಾದರೂ ಲಿವರ್ ಸಮಸ್ಯೆ ಬಂದರೆ ಸೈಡ್ ಎಫೆಕ್ಟ್ನಿಂದ ಹಾರ್ಟು, ಕಿಡ್ನಿ, ಹಲವಾರು ಸಮಸ್ಯೆಗಳು ಬರ್ತವೆ. ಹೀಗೆ ಒಂದು ರೋಗದಿಂದ ನೂರಾರು ರೋಗ ಮತ್ತೆ ಅಂತ ದೊಡ್ಡ ದೊಡ್ಡ ನೂರ ನೂರಕ್ಕೂ ಹೆಚ್ಚು ರೋಗಗಳು, ಅದರಿಂದ ಬರ್ತಕ್ಕಂಥ ಮುಂದೆ ಸಾವಿರಾರು ರೋಗಗಳಿಗೆ ಕಾರಣ ಅಂದರೆ ವಾತ ಪಿತ್ತ ಕಫದ ಅಸಮತೋಲನತೆ. ಆ ವಾತ ಪಿತ್ತ ಕಫ ಸಮತೋಲನವಾಗಿರಬೇಕಂದ್ರೆ ನಾವು ಹರಳೆಣ್ಣೆ ಸೇವನೆ ಮಾಡಬೇಕು. ಹೇಗೆ ಸೇವನೆ ಮಾಡಬೇಕು, ಎಷ್ಟು ಸೇವನೆ ಮಾಡಬೇಕು? ಸಣ್ಣ ಮಕ್ಕಳಿದ್ದರೆ ನಾವು ಅರ್ಧ ಚಮಚ ಒಂದು ಚಮಚ ಕೊಡ್ಬೋದು. ದೊಡ್ಡವರಿದ್ದರೆ ಎರಡರಿಂದ ಮೂರು ಚಮಚ, ಕೆಲವೊಬ್ರಿಗೆ ಎರಡರಿಂದ ಮೂರು ಚಮಚ ತೊಗೊಂಡ್ರೂ ಆಗಲ್ಲ, ಅವರು ನಾಲ್ಕರಿಂದ ಐದು ಚಮಚ, ಆರು ಚಮಚ, ಎಂಟು ಚಮಚ. ಈಗ ಫಸ್ಟ್ ಫಸ್ಟ್ ನಿಮ್ಗೇನಾಗುತ್ತೆ, ಗಟ್ಟಿಯಾಗಿ ಕಟ್ಕೊಂಡಿರುತ್ತೆ ಕ್ರೂರ ಕೋಷ್ಟ. ಅದು ನೀವು ಎಷ್ಟು ತಗೊಂಡ್ರೆ ನಿಮ್ಗೆ ಭೇದಿ ಆಗುತ್ತೆ ಅಷ್ಟು ತಗೊಳ್ಳಿ. ಒಬ್ಬೊಬ್ರದ್ದು ಏನಂದರೆ ತುಂಬ ಗಟ್ಟಿಯಾಗಿ ಕಟ್ಕೊಂಡಿರುತ್ತೆ, ಅಂಥವ್ರು ನೀವು ಐವತ್ತು ಎಮ್ ಎಲ್ ನೂರು ಎಮ್ ಎಲ್ವರೆಗೂ ಕುಡಿಬೇಕಾಗಿರೋ ಪ್ರಸಂಗ ಬರ್ತದೆ. ಹಾಗೆ ನೀವು ಹರಳೆಣ್ಣೆಯನ್ನು ಕುಡಿದು ಬೆಳಿಗ್ಗೆ ಖಾಲಿ ಹೊಟ್ಟೆಲಾದರೂ ಕುಡಿಬೋದು, ರಾತ್ರಿ ಆದರೂ ಕುಡಿಬೋದು. ರಾತ್ರಿ ಕುಡಿದು ಮಲ್ಕೊಂಡು ಒಂದು ಅದನ್ನು ಕುಡಿದ ಮೇಲೆ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ರೆ ಬೆಳಗ್ಗೆದು ಹೊಟ್ಟೆ ಕ್ಲೀನ್ ಆಗುತ್ತೆ. ಅಥವಾ ಬೆಳಗ್ಗೆದು ಅದನ್ನು ಕುಡಿದು ಒಂದು ಆರು ಗಂಟೆ ಕುಡಿದ್ರೆ ಒಂದು ಎಂಟು ಒಂಬತ್ತು ಗಂಟೆವರೆಗೆ ಆಹಾರ ಸೇವನೆ ಮಾಡಬಾರ್ದು. ಪ್ರತಿ ಒಂದು ತಾಸಿಗೆ ಒಂದು ಅರ್ಧ ತಾಸಿಗೆ ಒಂದೊಂದು ಗ್ಲಾಸ್ ಒಂದೊಂದು ಗ್ಲಾಸ್ ಬಿಸಿನೀರು ಕುಡಿತಿದ್ರೆ ಹೊಟ್ಟೆಲಿರೋ ಮಲವೆಲ್ಲ ಸ್ವಚ್ಛವಾಗುತ್ತೆ. ಮಲ ಸ್ವಚ್ಛವಾದರೆ ಶರೀರಕ್ಕೆ ಬಲ ಬರ್ತದೆ, ಆಯಸ್ಸು ವೃದ್ಧಿಯಾಗುತ್ತೆ, ಆರೋಗ್ಯ ಗಟ್ಟಿಯಾಗುತ್ತೆ, ರೋಗವೇ ಬರದಂತೆ ಇರೋದೇ prevention is better than cure. ಅದಕ್ಕಾಗಿ ಹರಳೆಣ್ಣೆ ಒಳ್ಳೆಯದು ಅಂತಕ್ಕಂಥ ಮಾತನ್ನು ಹೇಳ್ತಾ ಆತ್ಮೀಯರೇ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲೂ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡೋ ಜವಾಬ್ದಾರಿ ನಮಗಿದೆ. ಯಾಕಂದರೆ ಮುಂದಿನ ಪೀಳಿಗೆ ಆರೋಗ್ಯವನ್ನು ಕಾಪಾಡೋ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗೆಯೇ ಆತ್ಮೀಯರೇ, ಈ ಒಂದು ಮನೆಮದ್ದನ್ನು ಕಿಡ್ನಿ ಸಮಸ್ಯೆ ಇರತಕ್ಕಂಥವರು ಹಾಗೂ ಗರ್ಭಿಣಿ ಸ್ತ್ರೀಯರು, ಏನಾದರೂ ದೊಡ್ಡ ಕ್ರಾನಿಕ್ ಕಾಯಿಲೆಯಿಂದ ಬಳಲ್ತಾ ಇರತಕ್ಕಂಥವರು ವೈದ್ಯರ ಸಲಹೆಗನುಸಾರವಾಗಿ ಬಳಸ್ಬೋದು. ಉಳಿದಂತೆ ಎಲ್ಲರೂ ಇದರ ಪ್ರಯೋಗವನ್ನು ನಿಶ್ಚಿಂತವಾಗಿ ಮಾಡಿ ತಮ್ಮ ಹೊಟ್ಟೆಯನ್ನು ಸ್ವಚ್ಛವಾಗಿಟ್ಕೊಳ್ಬೋದು, ಜೀವನವನ್ನು ಸ್ವಚ್ಛವಾಗಿಟ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದನ್ನು ಪ್ರಾರಂಭಿಕದಲ್ಲಿ ವಾರಕ್ಕೆ ಎರಡು ಸಲ ಬಳಸಿ, ಆಮೇಲೆ ನಾವು ಹೊಟ್ಟೆ ಸ್ವಚ್ಛ ಆಯ್ತಂದರೆ ಹದಿನೈದು ದಿವಸಕ್ಕೊಮ್ಮೆ ಅಥವಾ ವಾರಕ್ಕೊಮ್ಮೆ ಈ ಥರ ಬಳಸ್ಬೋದು. ಮ್ಯಾಕ್ಸಿಮಮ್ ತಿಂಗಳಿಗೆ ಒಂದು ಸರಿನಾದರೂ ಇದನ್ನು ಬಳಸಲೇಬೇಕು. ಇಲ್ಲಾಂದರೆ ಹೊಟ್ಟೆ ಸ್ವಚ್ಛವಾಗಿರೋದಿಲ್ಲ, ನಮ್ಮ ಆರೋಗ್ಯ ಗಟ್ಟಿಯಾಗಿರೋದಿಲ್ಲ. ಆತ್ಮೀಯರೇ, ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.